ಏ ದೂತೆ, ಸತ್ಯ ಭಾಮಿ ನೆಂಪಿದ ತಗನ ತೆಗೆದಿ, ಇನ್ನೊಮ್ಮೆ ಜರ ತೆಗೆದಾದ್ರೆ ನನ್ನ ಮೇಯೆಲ್ಲ ತೆಗೆದಗ ಉಳಿತ. ನಾ ಯಾಕಲ್ಲಿ
ಮಂದಿರ ಬಿಟ್ಟು ತಾನೇನವನು ತೇರಲ್ಯಾ ತೇರಲ್ಯಾ. ಈ ಹರಿ ಅಲ್ಲ ಮೇಲೆ ತಾನಕ್ಕೆ ಮುನಿದಾನ ನನಗೆ
ತಾಯಿ
ಅಮ್ಮ, ಹೇಗೆ ಮಾಡಬೇಕಮ್ಮ?
ಹೇಗೆ ಮಾಡಬೇಕು, ಏನು ಮಾಡಬೇಕಂದ್ರೆ ಆ ಭಗವಂತ ನಮಗೆ ಭೇಟಿ ಕೊಡುವುದಿಲ್ಲ.
ಆಹಾ, ಇಲ್ಲ ಇಲ್ಲ, ಹೌದಮ್ಮ, ಅಲ್ಲೇ ಅಲ್ಲಿ ಮೇಲೆ ಎಲ್ಲರೂ ಕೊಡ್ಕೊಂಡು ಸಂತೋಷದಿಂದ ಪರಮಾತ್ಮ ಹೋಗ್ಬಿಡು.
ಪಾರಿಜಾತ ಹೂನು ಅಲ್ಲೇ, ಪರಮಾತ್ಮರು ಅಲ್ಲೇ. ಅಮ್ಮ, ನಾವು ನೀವು ಕೂಡಿಕೊಂಡು ಆ ಭಗವಂತನ ಮಂದಿರಕ್ಕೆ ಹೋಗಿಬಿಡೋನು.
ಹೋಗೋಣಲ್ಲ ಅಮ್ಮ?
ಎಲ್ಲರೂ ಶೃಂಗಾರಕ್ಕೆ ಬಂದು ಹೋಗೇ ಬಿಡೋಣ್ರಿ.
ಹೀಗೆ ಅಮ್ಮ ನಡುವ
ನಡಿ ಅಮ್ಮ, ನಡಿ ನಡಿ ನಡಿ.
ವೇಣುಗೋಪಾಲನ ವೇಣುಗೋಪಾಲನ ಯಾರು ಗೋಪಾಲನ
ಏನಮ್ಮ ಇದು?
ಆಹಾ
ಅಮ್ಮ, ಮಾತಾಡ್ತಾ ಮಾತಾಡ್ತಾ ಮಂದಿರಕ್ಕೆ ಬಂದ್ಬಿಟ್ಟಿವಲ್ಲ.
ತಾಯಿ, ಭಗವಂತನ ಮಂದಿರ ಏನು ಶೃಂಗಾರ, ಏನು ವೈಭವ ಅಮ್ಮ.
ಹಾ ಹಾ, ಎಷ್ಟೊಂದು ಚಂದಮ್ಮ. ಹೌದೌದು.
ಇಷ್ಟ ಶೃಂಗಾರ ಆಗದ ಅಂದ ಮೇಲೆ ಭಗವಂತ ಮಂದಿರದಲ್ಲಿ ಇರಲಿಕ್ಕೆ ಬೇಕು.
ಹೌದು ಹೌದಮ್ಮ, ಹೌದ ಕೊಡ್ತಾ ಇದ್ದಾರೆ.
ಆತನ ಧ್ಯಾನ ಮಾಡೋನು, ಪರಮಾತ್ಮ ಭೇಟಿ ಕೊಟ್ಟೇ ಕೊಡ್ತಾರೆ. ಆಗಲಿ ಧ್ಯಾನ, ಆಗಲಿ ಆಗಲಮ್ಮ.
ಆಗಲಿ ಆಗಲಿ. ಜಯ ಮಾಧವ ಜಯ ಮಾಧವ ಜಯ ಮಾಧವ
ದಯ ಮಾಡೋ ದಯ ಮಾಡೋ ಹರಿಯೇ, ದಯ ಮಾಡೋ ದಯ ಮಾಡೋ ಹರಿಯೇ,
ಜಯ ಮಾಧವ
ದಯ ಮಾಡೋ ದಯ ಮಾಡೋ ಹರಿಯೇ, ದಯ ಮಾಡೋ ದಯ ಮಾಡೋ ಹರಿಯೇ.
ಜಯ ಮಾಧವ ಜಯ ಮಾಧವ.
ದಯ ಮಾಡೋ ದಯ ಮಾಡೋ ಹರಿಯ, ದಯ ಮಾಡೋ ದಯ ಮಾಡೋ ಕೃಷ್ಣ.
ಪರ ಗತಿ ನೀನೇ
ಇಹ ಪರ ಗತಿ ಯೋಗಿರಾಮಣ,
ಪರ ಗತಿ ನೀನೇ.
ಇಹ ಪರ ಗತಿ ಯೋಗಿರಾಮಣ.
ಕೊಲೆದು ಪಾಲಿಸ
ಒಲಿದು ಪಾಲಿಸಬೇಕು
ಕೊಲೆದು ಪಾಲಿಸಬೇಕು ಮಾನಿನ, ಕೊಲೆದು ಪಾಲಿಸಬೇಕು ಜಯ ಮಾಡೋ.
ಸಂತೋಷ.
ಹೌದಲ್ಲೋ?
ಭಗವಂತ ಭೇಟಿ ಕೊಡ್ಲೇಬೇಕು.
ಬೇಕಮ್ಮ, ಬರ್ತಾ ಇದ್ದಾರೆ.
ಬರ್ತಾರ, ಭೇಟಿ ಕೊಡ್ತಾರ. ಹಾ,
ಬಾರೆ ಬಾಬಾ ಮಣಿ ಬಾಮಾ ಮಣಿ, ಬಾರೆ ಬಾಬಾ ಮಣಿ ಬಾಮಾ ಬಾರೆ ಬಾಬಾ ಮಣಿ, ಬಾರೆ ಬಾಬಾ ಮಣಿ.
ಬಾಬಾ ಮಣಿ ಬಾಬಾ ಬಾಬಾ ಮಣಿ ಬಾಬಾ ಬಾರೆ ಬಾಬಾ ಬಾರೆ ಬಾರೆ ಬಾಬಾ ಬಾಬಾ.
ಓ ಬಾರೆ ಬಾಬಾ ಮಣಿ ಬಾರೆ ಬಾರೆ ಬಾಬಾ ಬಾರೆ ಬಾಬಾ ಮಣಿ ಬಾರೆ ಬಾಬಾ ಮಣಿಯಲು.
ಮಮ ಪ್ರಿಯ ಸಖಿ ನಿನಗಾರು,
ಮಮ ಪ್ರಿಯ ಸಖ
ಮಮ ಪ್ರಿಯ ಸಖಿ ನಿನಗಾರು,
ಮಮ ಪ್ರಿಯ ಸಖಿನ
ಮಮ ಪ್ರಿಯ ಸಖಿ ನಿನಗಾರು,
ಮಮ ಪ್ರಿಯ ಸಖಿಯ ನಾನು ಸರಿಯೇ,
ಮಮ ಪ್ರಿಯ ಸಖಿ ನಿನಗಾರು,
ಮಮ ಪ್ರಿಯ ಸಖಿಯ ನಿನಗಾನು ಸರಿಯೇ.
ಸತ್ಯಭಾಮ
ಯಾಕೆ ಸ್ವಾಮಿ?
ದೂತಿಕಾ ಸ್ತ್ರೀಯರು ಕರೆಕೊಂಡು ಅಲ್ಲಿಂದ ಇಲ್ಲಿವರೆಗೆ ಇಷ್ಟು ತ್ರಾಸ ಕೊಟ್ಟು ನೀನು ಯಾಕೆ ಬಂದಿ ಅಂತ ಅಪ್ಪತ್ತು ನಿನಗೆ ಏನು ಬಂದದ ಹೇಳು.
ಸ್ವಾಮಿ, ಹತ್ತ ತ್ರಾಸ ನನಗೆ ಏನ ಬಂದಿದೆ ಭಗವಂತ?
ಏನ್ ಬಂದದ?
ನಾನು ಯಾತಕ್ಕಾಗಿ ಇದುವರೆಗೆ ಬಂದಿದ್ದೇನೆ ಸ್ವಾಮಿ?
ಯಾಕೆ ಬಂದಿದ್ದಿ?
ತಮ್ಮ ಪಾದ ಪೂಜೆ ನನಗಿಲ್ಲ, ತಮ್ಮ ದರ್ಶನವೂ ನನಗೆಲ್ಲ ಇಲ್ಲ.
ಹೌದು,
ಆದ ಕಾರಣ ಎಷ್ಟೆಲ್ಲ ದೋಸ್ತಾಶ್ರಯ ಕರ್ಕೊಂಡು ನಾನು ಸ್ವಾಮಿ ನಿಮ್ಮ ಸಲುವಾಗಿ ನಾನು ಇಲ್ಲಿವರೆಗೆ ಬಂದಿದ್ದಾಗ್ಯದ.
ಸ್ವಾಮಿ ಭೇಟಿಗಾಗಿ ಬಂದಿವ್ರಿಪ್ಪ.
ಬಹಳ ಸಂತೋಷ.
ಹೌದ್ರಿ ಸ್ವಾಮಿ, ಆಗ್ಯದ ರೀ.
ಈಗ ಬೆಟ್ಟಾಗ್ಯದ ಸಂತೋಷದ ನಾಲ್ಕೆರಡು ಮಾತ್ರ ಅದು ನಿನಗೆ ಆನಂದ ಆಗಿರ್ಬೋದಲ್ಲವೇ?
ಹೌದ್ರಿ ಸ್ವಾಮಿ, ಆನಂದನೂ ಆಗ್ಯದ, ಆಗ್ಯದ ಸ್ವಾಮಿ.
ಆಗ್ಯದಲ್ಲ. ಇದೇ ಆನಂದ, ಇದೇ ಸಂತೋಷದಲ್ಲಿ ನಿನ್ನ ಮಂದಿರಕ್ಕೆ ನೀವು ಹೊರಡಬಹುದು.
ಪರಮಾತ್ಮ ಭಗವಂತ, ಹೋಳಿ ನನ್ನ ಮಂದಿರಕ್ಕೆ ನಾನು ಹೋಲಿಕೆ ಬಂದಿಲ್ಲ. ಭಗವಂತ ನಿಮ್ಮನ್ನು ಕರೆದುಕೊಂಡು ಹೋಲಿಕೆ ನಾನು ಇಲ್ಲಿವರೆಗೆ ಬಂದಿದ್ದೇನೆ.
ಹೌದು
ಏನು ನನ್ನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬಂದೀಯ?
ಹೌದ್ರಿ?
ಬಹಳ ಸಂತೋಷ.
ಯಾಕೆ?
ಭಾಮ, ನಾನಾಗಿ ನಿನ್ನ ಮಂದಿರಕ್ಕೆ ಬರಬೇಕಂತ ಹೊರಟಿದ್ದೆ.
ಆದ್ರೆ ಏನಾಗ್ಯದ?
ಈಗೇನಾಗದ, ನನ್ನ ಭಕ್ತರು ಬಹಳ ತ್ರಾಸಲ್ಲಿದ್ದಾರೆ.
ಇದ್ದಾರೆ
ಈಗಾಗಲೇ ನನ್ನ ಭಕ್ತರು ಉದ್ಧಾರಕ್ಕೆ ನಾನು ಹೋಗ್ಬೇಕಾಗಿದೆ ನೋಡು.
ಸ್ವಾಮಿ. ಪರಮಾತ್ಮ ನನಗೆ ಭಕ್ತರ ಮಂದಿರಕ್ಕೆ ನಾನು ಹೋಲಿಕೆ ಬಿಡಲವಲ್ಲ.
ಯಾರನ್ನಬಾರದು,
ಮೊದಲು ನನ್ನ ಮಂದಿರಕ್ಕೆ ಬಂದು ನಿಮ್ಮ ಪಾದ ಸೇವನೆ ಮುಗಿಸಿಕೊಂಡು ನೀನು ಬೇಕಾದಲ್ಲಿ ಹೋಗಬಹುದು.
ಹಾಗನ್ನಬಾರದು.
ಯಾಕ್ರಿ?
ನೋಡು ಭಾಮ, ನಿನ್ನ ಸುಖ ಅಷ್ಟೇ ನೀನು ನೋಡಿದ್ದಾದರೆ ಜಗತ್ತಿನ ಸುಖ ದುಃಖಗಳು ಯಾರು ನೋಡುವವರು?
ಹಾ ಹಾ, ಯಾರು ನೋಡುವರು?
ನನಗೇನಂತ ಗುರುದದ?
ಏನಂದರೆ?
ಭಕ್ತವತ್ಸಲ ಭಕ್ತಾದಿನ ಅಪ್ಪತ್ತ ಬಾಂಧವ ಎಂದು ನನಗೆ ಗುರುದದ.
ಹಾ ಹಾ, ಅದ ಸ್ವಾಮಿ.
ಆದ್ರೆ ನಿನ್ ಗುರುತು ಅದ, ತಿಳಿದವಳಾಗಿ ಹಠ ಮಾಡಬಾರ್ದು.
ಸ್ವಾಮಿ ಪರಮಾತ್ಮ ನಿನ್ನ ಬಿರದು ಏನದ? ಭಕ್ತಾದಿನ ಭಕ್ತಾದಿನ ಅಂತ ನಿನ್ನ ಬಿರುದ ಸ್ವಾಮಿ.
ಅದ
ಪರಮಾತ್ಮ 14 ಲೋಕವಿಲ್ಲ ನಿನ್ನ ಹೊಟ್ಟೆಲಿಟ್ಕೊಂಡು ಜೋಪಾನ ಮಾಡುವಂತ ಕೃಷ್ಣ ಪರಮಾತ್ಮ ನೀನಿದ್ದು.
ಹೌದು.
ನೀನಿಲ್ಲವೇ ಈ ಜಗತ್ತಿನ ಮೇಲೆ ಒಂದು ಹುಲ್ಲ ಕಡಿಸಲಾರಂಗಿಲ್ಲ.
ಹೌದೌದು,
ನಿನ್ನ ಉಸುರಿನ ಜಗತ್ತಿನ ಮೇಲೆ ಯಾವ ನಡೆಯಂಗಿಲ್ಲ ಭಗವಂತ
ನನ್ನ ಉಸಿರವೇ ಜಗತ್ತಿನ ಉಸಿರ.
ಪರಮಾತ್ಮ. ಭಕ್ತರ ಮಂದಿಗೆ ಹೋಗಿ ಕಾಪಾಡಬೇಕನ್ನೋದಿನಂತೆ. ಆ ಭಕ್ತನಲ್ಲಿ ನಿಂತಲ್ಲಿ ಕಾಪಾಡು, ಶಕ್ತಿಯನ್ನು ಲೇಸಿ ಎಲ್ಲ ಬಾಣೆಯಲ್ಲಿ ಹೋಗಿಬಿಡುದು. ಆ ಚಂದ್ರಲ್ಲಿ ನಿಂತಲ್ಲಿ ಕಾಪಾಡುದು ನೀ.
ಕರೆ ಅದ. ನನಗೆ ನಿತ್ತಲ್ಲಿ ಉದ್ಧಾರ ಮಾಡ್ಲಿಕ್ಕೆ ಬರ್ತದೆ, ಸಂಹಾರ ಮಾಡ್ಲಿಕ್ಕೆ ಬರ್ತದೆ, ನನಗೆ ಬೇಕಾದ ಮಾಡ್ಲಿಕ್ಕೆ ಬರ್ತದೆ.
ಹೌದ್ರಿ? ಆಹಾ, ಹೌದ್ರಿ?
ಆದ್ರೆ ಒಂದು ನಿಯಮದ ದರ್ಶನ, ಸ್ಪರ್ಶನ, ಸಂಭಾಷಣ ಅಂದ್ರೆ ಏನು?
ಏನಂದರೆ? ಆಹಾ, ಹೌದ್ರಿ? ಹಾ
ಭಕ್ತರಿಗೆ ಭೇಟಿ ಕೊಟ್ಟು ಅವರು ಉದ್ಧಾರ ಮಾಡ್ಬೇಕಾಗ್ತದೆ.
ಹಾ ಹಾ,
ಯಾವ ಭಕ್ತರು ನೋಡಿ ಉದ್ಧಾರ ಮಾಡುತ್ತೇನೆ, ಯಾವ ಭಕ್ತರು ಮುಟ್ಟಿ ಉದ್ಧಾರ ಮಾಡುತ್ತೇನೆ.
ಹೌದ್ರಿ? ಆಹಾ, ಹೌದ್ರಿ?
ಈಗ ಸದ್ಯ ನನ್ನ ಭಕ್ತರು ಪರಮಾತ್ಮ ಬಂದು ನಿನ್ನ ಭೇಟಿ ಕೊಡದಾ ಇದ್ದರೆ ನಾವು ಉಳಿಯುವುದಿಲ್ಲ ಎಂದು ಕೂತ್ಕೊಂಡಾರ.
ಆಹಾ, ಪರಮಾತ್ಮ
ಅಲ್ಲಿ ಹೋಗಿ ನಾನು ಅವ್ರನ್ನ ಮುಟ್ಟು ಉದ್ಧಾರ ಮಾಡಬೇಕಾಗಿದೆ ನೋಡು.
ಭಗವಂತ ಆ ಭಕ್ತರು ಈಗ ನಿನ್ನನ್ನು ಕರ್ಲಿಕ್ಕೆ ಬಂದಿಲ್ಲ, ನಿನ್ನ ಆದ್ಯತೆ ನಾನು ಕರ್ಲಿಕ್ಕೆ ಬಂದಿದ್ದೇನೆ.
ಬಂದಿಲ್ಲ.
ನಿನ್ನ ಭಕ್ತರು ಬಂದಿದ್ರು ಅವ್ರ ಬೆನ್ನ ಹತ್ತು ಹೋಗು, ನಾ ಬಂದ್ರೆ ನಾನು ಬೆನ್ನ ಹತ್ತಿ ಬರೋದು ಈಗ ನೀ.
ಇವ ನಾವ್ ಎದಕ್ಕೆ ಬಂದೀವಿ ಇಲ್ಲಿ?
ಯಾಕವಾ ಅಮ್ಮ, ನಾವು ಯಾತಕ್ಕಾಗಿ ಬಂದೀವ?
ಒಂದು ಪಾರಿಜಾತ ಪುಷ್ಪ ಸಲುವಾಗಿ ಬಂದೀವಿ.
ಹೌದು, ಏನು ಮಾಡುದದ ಸ್ವಾಮಿ?
ಇದನ್ನೆಲ್ಲ ತಗೊಂಡು ನಮಗೇನು ಮಾಡೋದು? ಒಂದು ಹೂ ಬೇಡ ಬೇಡ್ರಿ.
ನಾನು ಅಲ್ಲಿಂದ ಇಲ್ಲಿವರೆಗೆ ಬರಬೇಕಾದ್ರೆ ಒಂದು ಒಂದು ಪಾಲಿತ ಹೂವಿನ ಸಲುವಾಗಿ ನಾನು ಇಲ್ಲಿ ಬಯಸುತ್ತೇನೆ.
ಹಾ,
ಎಂತ ಹುಸ್ರದಿದೆ ನೀವು?
ಯಾಕ್ರೆ
ಯಾಕ್ರಿ?
ಒಂದೇ ಒಂದು ಪುಸ್ತಕ 10 ಪುಷ್ಪ ನಿಮ್ಗೆ ತಂದು ಕೊಡ್ತೇನೆ.
ಒಂದೇ.
ಸಾಕ್ರಿ ಸ್ವಾಮಿ, ಸಾಕ್ರಿ. ದೋತೆ ಕೇಳಿದನವ, ನಾನು ಬೇಡ್ತಿ ಒಂದು ಹೂವ, ಪರಮಾತ್ಮ ನನಗೆ 10 ಹೂ ಕೊಟ್ಟು ನಂದು.
ಓ ಏನ್ರಿ? ಒಂದೇ. ಅಮ್ಮ, 10 ಹೂ ತಗೊಂಡು ನಾವು ಏನ್ ಮಾಡೋದು?
ಯಾಕವಾ ಏನು ಮಾಡುದದ?
ನಿಮಗೆ ಬೇಕಾದ್ದು ಒಂದೇ ಹೂವ, ಅದನ್ನು ಒಂದು ಬೇಡಿ ಬಿಡ್ರಿ.
ಒಂದೇ ಹೂವ ಸ್ವಾಮಿ,
ಹಾ,
ಹಾ,
ನನಗೆ 10 ಪಾರಿತ ಹೂ ಬೇಕಾಗಿಲ್ಲ,
ಬೇಕಾಗಿಲ್ಲ,
ಬೇಡ
ಪಾರಿತ ಬೇಕಾಗಿಲ್ಲ.
ಬೇಕಾಗಿಲ್ಲ.
ಭಗವಂತ ನನಗೆ ಒಂದೇ ಒಂದು ತಂದು ಕೊಡ್ತಾನೆ, ನಂಗೆ ಭಗವಂತ ನನಗೆ ವಚನ ಕೊಟ್ಟು ಬಿಡು
ನನ್ನ ಮಾತಿನ ಮ್ಯಾಗ ನಂಬಿಕಿಲ್ಲವೇ?
ಯಪ್ಪ, ನಂಬಿಕೆ ಅದ, ಕರೆ ವಿಶ್ವಾಸ ಇಲ್ಲ.
ನಂಬಿಕೆ ಅದಲ್ಲ.
ಸ್ವಾಮಿ. ನನ್ನ ಮನಸ್ಸಿನ ಆನಂದಕ್ಕಾಗಿದು
ಹೌದಾ?
ಹ್ಞೂನ್ರಿ,
ಹೌದ್ರಿ, ಆನಂದಕ್ಕಾಗಿ ಕೊಡಲೇಬೇಕು.
ಮನಸ್ಸಿನ ಆನಂದಕ್ಕಾಗಿ ವಚನ ಕೊಟ್ಟು ಹೇಳಬೇಕು.
ತಮ್ಮ ಕೈ ಮೇಲೆ ನಂಬಿಕೆ ಅದ ನಮ್ಮದು.
ಕೈ ನಂಬಿದ್ರೆ ಬಹಳ ಸಂತೋಷ.
ಹ್ಞೂನ್ರಿ.
ಖಚಿತವಾದರೆ ಎಲ್ಲ
ರಚನೆಯ ಮಾತಲ್ಲ ಗೊಂಬೆ.
ಸತ್ಯಭಾಮ ಒಂದೇ ಒಂದು ಪುಷ್ಪ ತಂದು ಕೊಡ್ತೀನಿ ವಚನ ಸಂತೋಷವೇ.
ಇದು ಹಿಂಗ ಏನ್ ಮಾಡ್ಲೇನ್ರಿ?
ಏನ್ ಮಾಡ್ಬೇಕತ್ತಮ್ಮ?
ಒಂದು ಮರಿ ಬಡಿಬೇಕತ್ತ.
ಏ ಏನು ಮಾತಾಡ್ತಿ ದೋತೆ?
ಚೇಷ್ಟ ಮಾಡಬಾರ್ದು.
ಏ ಇವ ವಚನ ಕೊಟ್ರಿ.
ಏನವಾ ಪರಮಾತ್ಮ ಹತ್ರ ಕೊಟ್ರು, ಇನ್ನು ನನ್ನ ಮುಂದೆ ಯಾರ್ಯಾರು ಇಲ್ಲ.
ಹಾ, ಯಾರ್ದಾರ ಕೂತವ್ರ ಅದಾರ?
ಎದಕ್ಕ ಏನು ಮಾತಾಡ್ತೀವ ಅಮ್ಮ?
ನೀವೇನಂದ್ರಿ? ಏನಮ್ಮ? ಹಾ, ಯಾವುದು?
ಆ ಮಾತು ಮರೆತೇನು? ನಾನು ಹೇಳಿದ ಮಾತು.
ಏನ್ರಿ ಅದು?
ನಾರದ್ರು ಏನ್ ಹೇಳ್ಯಾರ?
ಏನಮ್ಮ?
ಪರಮಾತ್ಮ ವಜ್ರ ಕೊಟ್ಟಾರು, ವಜ್ರ ಕೊಟ್ಟರಂದ್ರ ಹೂ ನಮ್ಮ ಹತ್ರ ತಿಳಿದ ಮಾತಾಡ್ಬೇಕಾಗ್ತದ.
ಹಾ ಹಾ, ಕೊಡ್ಲಿಕ್ಕೆ ಬೇಕಲ್ರಿ.
ಹೌದಲ್ಲ?
ಹಾ, ಹ್ಞೂ,
ಇನ್ನು ಮೇಲೆ 16,000 ಭಕ್ತಾಶ್ರಯರೆಲ್ಲ ಹೇಳನ್ನ ಕೇಳಬೇಕು.
ಸಮುದಾಯ ಅಧಿಕಾರ.
ಇನ್ನು ಮೇಲೆ ಉಳಿದ 7 ಮಂದಿ ಪಟ್ಟದರ್ಶಿಯರೆಲ್ಲ ಎಲ್ಲರೂ ನನ್ನ ಪಾದ ಸೇವೆ ಮಾಡಬೇಕು.
ಓಹೋ, ಹಾ, ಸೇವಾ ಮಾಡಬೇಕು.
ಇವರೇನದಲ್ಲ, ಕೂಡಂದ್ರೆ ಕೂಡಬೇಕು, ಹೇಳಂದ್ರೆ ಹೇಳಬೇಕು, ಹೋಗಂದ್ರೆ ಹೋಗಬೇಕು, ಬಾ ಅಂದ್ರೆ ಬಿಡಬೇಕು.
ಹಾ, ಕೊಡ್ಬೇಕು, ಹೇಳ್ಬೇಕು, ಹೋಗಬೇಕು. ಚಹಾ ಕುಡಿ ಅಂದ್ರೆ ಕುಡಿಬೇಕು, ಕಬ್ಬ ಬಸಿ ನಿಂತು ಗ್ವಾಡಿಗೆ ಹೆಟ್ಟು ಅಂದ್ರೆ ಹೆಟ್ಟು.
ದೋಸೆ ಅಮ್ಮ, ಏನು ಶಿವ ನನ್ನ ಶಿವ?
ಮುಂಜಾನೆ ಲೆಕ್ಕ ಕೊಡ್ಬೇಕೈತಿ ಮತ್ತೆ. ಓಹೋ ಅಮ್ಮ, ಈಗ ವಚನ ಕೊಟ್ಟಾರ್ರಿ, ಇನ್ನ ಹೂ ನಮಗ ಕೊಟ್ಟಿಲ್ಲ.
ಹೌದು, ಇಲ್ಲ
ವಚನ ಕೊಟ್ಟ ಪ್ರಕಾರ ಹೂ ಇಸ್ಕೊಂಡ ಬಿಡುದ, ತಡ ಮಾಡೋದು ಬೇಡ.
ಹೌದಮ್ಮ, ನಡೆಯುವ ಸ್ವಾಮಿ.
ನಡಿ,
ಇನ್ನು ಮೇಲೆ ವಸ್ತು ಕೊಟ್ಟ ಪ್ರಕಾರ ಹೋಗಿ ಕೊಟ್ಬಿಟ್ಟೆ ಮಂದಿರಕ್ಕೆ ಹೋಗಿ ಬಿಡ್ತಾ ಇದ್ದೀನಿ ನಾನು.
ನಿಮ್ಮ ಕೈಯಾಗ ನಾ ಪುಷ್ಪನ ಕೊಟ್ಟಿಲ್ಲ ಆಯ್ತು ಹೊಕ್ಕು ಮಾತು ನಿಮಗೆ. ನಾ ತಪ್ಪಿ ನಿಮ್ಮ ಕೈಯಾಗ ಕೊಟ್ಟಿದ್ದೀನಿ ಅಂದ್ರ
ಅದ್ರ ಮುಂದಿನ ಯಾಕೆ ಹೇಳೋಣ, ಕೊಟ್ಟು ನೋಡು ಮೊದಲು.
ಒಂದು ದೀಡು ಗುಟ ಬಸಿ ತೆಗಿಸ್ತೀನಿ.
ಏ
ಹಾ, ವಚನ ಕೊಡಬೇಕಾರಿ?
ನನ್ನ ಹತ್ತಾರು ಪುಷ್ಪ ಇಲ್ಲ.
ಯಾಕ್ರಿ?
ಈಗೆಲ್ಲದ ಕಾಲಾನುಸಾರವಾಗಿ ಇಂದ್ರಲೋಕಕ್ಕೆ ಹೋದಾಗ ಒಂದು ಪುಷ್ಪನ ತಂದು ಕೊಡ್ತೀನಿ.
ಯಾಕ್ರಿ
ಈಗ ಕೊಡೋದು ಎಲ್ಲಿ ಕೊಡ್ಲ?
ಸ್ವಾಮಿ? ಯಾವುದೇ ಪುಷ್ಪ ಹೇಳಿಲ್ಲ, ನಿನ್ನ ಹತ್ರ ಇದ್ದಿದ್ದು.
ನನ್ನ ಹತ್ತಾರು ಪುಷ್ಪನೇ ಇಲ್ಲ.
ನಿನ್ನ ಹತ್ರ ಅಲ್ಲ, ಅಲ್ಲದಲ್ಲ, ರುಕ್ಮಿಣಿ ಮನೆಯಲ್ಲಿದ್ದಂತ ಹೂ ನನಗೆ ಬೇಕು.
ಕಲ್ಲಿದ ಅದೇ ಹೂವ.
ಆ ಪುಷ್ಪ ನಿಮಗೆ ಬೇಕಾಗಿತ್ತ? ರುಕ್ಮಿಣಿ ಮುಡಿಲಿದಂತ ಪುಷ್ಪನ ತಂದು ಕೊಡ್ರಿ ಸ್ವಾಮಿ ಅನ್ನೋ ಕಡೆ ವಚನ ಇಸ್ಕೊಂಡಿನಿ.
ಸ್ವಾಮಿ ವಚನ ಕೊಡೋರು ಯಾರು?
ಇಸ್ಕೊಳ್ಳೋರು ಯಾರು?
ಭಾಮೆ, ನಾನು ಎದ್ದು ಲೋಕಕ್ಕೆ ಹೋಗಿ ನನಗೆ ತಂದು ಕೊಡ್ತಾನ, ನಾನು ವಚನ ಕೊಟ್ಟಿಲ್ಲ ನೀನು.
ಇಟ್ಕೊಳ್ಳೋ ಆಚಾರ್ಯ ಇದ ಬೇಕ್ರಿ ಪರಮಾತ್ಮ ಎಂದು ಬಟ್ಟಿಟ್ಟು ಬೇಡ ಅವ್ರು ಯಾರು?
ನನಗಿತ್ತು
ಇನ್ನೊಂದು ಹೂವ ಗೊತ್ತಿಲ್ರಿ ನಮಗ.
ನಾ ಏನ್ ಮಾಡವ?
ಜಗಳ ಬೇಕಾಗಿಲ್ರಿ.
ಹಾ ಸರಿ.
ಏನು ಹೋಗ್ಕೊಡ್ತೇನೆ ನೀ ಬತ್ತು.
ಹೂನು ಕೊಡೋಲ್ಲ, ನಾನು ನಿನ್ನ ಮಂದಿರಕ್ಕೆ ಬರೋದಿಲ್ಲ.
ಏನ ಹೋಗಿ ಕೊಡೋದನ್ನು ಬೇಕಾಗಿಲ್ಲ, ನೀನು ನನ್ನ ಮನೆಗೆ ಹೋಗೋದನ್ನು ಬೇಕಾಗಿಲ್ಲ.
ಏನ್ ಮಾಡ್ತಿ?
ನಿನ್ನ ಮೇಲೆ ಈ ಕಲ್ಲಂತ ಮನಸ್ಸವನ್ನು ಮಾಡಿ ಕರೆ ಮೇಲೆ ನಾನು ಗೆನ್ನೆ.
ಆಹೋ,
ಇದನ್ನು ಬಿಡ,
ಶಭಾಷ್.
ಯಾವ್ದ್ರಿ?
ನಾನು ಬಿಡ, ನೀ ಅನ್ನ
ಅದು ಬರಂಗಿಲ್ಲ ನಮಗ,
ಬರಂಗಿಲ್ಲ.
ಬರುದಿಲ್ಲ.
ಹ್ಮ್ ಹ್ಮ್
ಕಲ್ತಿಲ್ಲ ಅವನು.
ಒಟ್ಟ ನಾ ಅಂದ್ರೆ ನೋಡ್ಸುವ ಅವ್ರು.
ನಾ ಈ ಕಾರ್ಯ ಮಾಡಕ್ಕೆ ಈ ಕಾರ್ಯ ನಿನ್ನಿಂದ ಆಗದಿದ್ರೆ ನನ್ನ ಮಂದಿರಕ್ಕಿಂತ ಹೋಗುವಂತಿಲ್ಲ.
ಈಗಿದ್ರೆ ಏನ್ ಮಾಡಾಕಿ? ಹಾ, ಏನ್ ಮಾಡ್ತಿ?
ಏನು ಮಾಡ್ತಾ ಇದ್ದೀನಿ ಸ್ವಾಮಿ? ನನ್ನ ಪಾದಕ್ಕೆ ಪ್ರಾಣವನ್ನೇ ಕೊಟ್ಟಿದ್ದೀನಿ ಭಗವಂತನ ಮೇಲೆ ನೀನು.
ಇನ್ನು ಹೇಳಾರ ಏನ್ ಹೇಳ್ತಾರೆ ನಿಮಗ?
ಬಾಳೇ ಸಂತೋಷ, ಬಾಳೇ ಆನಂದ.
ಹಿಂಗ್ಯಾಂಗ್ರಿ ನೀವು?
ಹಾ, ಸತ್ಯಬಾಳ್ಯ ಪ್ರೀತಿ ಬತ್ತ.
ಓ ಇವನ ಪುರಕ್ಕೆ
ಏ
ಗಾಳಿ ಬೆಳಗ್ಗೆ ಏನೂ ಇಲ್ಲ, ಹೊಟ್ಟೆ ಸರಿ ಒಂದಿಟ್ಟಗಳ ಪ್ರೀತಿ ಬಂದ್ರೆ ಏನಾರ ಮಕ್ಕಳು
ಏನ್ ಮಾತಾಡ್ತಿ?
ಪ್ರೀತಿ ಬೆಳ್ತಾನೆ ಬೇಕಾಗ್ತದೆ.
ಪ್ರೀತಿ ಯಾಕೆ ಬತ್ತು?
ಹ್ಯಾಂಗ್ರಿ?
ಗಟ್ಟಿ ಆದಾಗ ಪರಮಾತ್ಮ ಗಟ್ಟಿ ಆಕಾರ.
ಆಗ್ತದೆ.
ಆ ಸಂಕಟ ಬಂದಾಗ ವೆಂಕಟರಮಣ ಅಂದ್ರ ದೇವ್ರು ಸಿಗುದಿಲ್ಲ.
ಹಾ ಹಾ
ಸತ್ಯಭಾಮಿ ಆ ಪ್ರೀತಿ ಬಂದತಿ. ಇನ್ನು ಸಂತೋಷದಿಂದ ಪ್ರೀತಿಯಿಂದ ಮಂದಿರಕ್ಕೆ ಹೋಗೋಣ.
ಹಾ, ಇನ್ನು ಮೇಲೆ ಮಂದಿರಕ್ಕೆ ಹೋಗ್ಬಿಡು ನೋಡ್ರಿ.
ಜಯಮಂಗಲ ಜಯಮಂಗಲ ಜಯಮಂಗಲ.
ಜಯ ಮಂಗಲ ಜಯ ಮಂಗಲ ಜಯ ಮಂಗಲ ರಾಮಾಯ.
ಜಯ ಜಯ
ಜಯ ಜಯ ಜಯ ಜಯ ನನಗೆ
ಆಶ್ಚರ್ಯದಿಂದ ನೀ ಭೂಮಿ ಬತ್ತಿದವನಿಗೆ
ಶ್ರೀ ಕೃಷ್ಣ ಪರಮಾತ್ಮ.